ನಾಳೆ ಪದ್ಮನಾಭ ನಗರದಲ್ಲಿ ಆದಷ್ಟು ಹೈಯೆಸ್ಟ್ ಮತದಾನ ಆಗುತ್ತೆ. ಅದರಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಅವರಿಗೆ ಭಾಳ ಒಳ್ಳೆ ಮೆಜಾರಿಟಿ ಬರುತ್ತೆ. ಈಗ ತಾನೇ ನಮ್ಮ ನಾಯಕರು ಹರಿಪ್ರಸಾದ್ ಸಾಹೇಬ್ರನ್ನು ಈಗ ನಾನು ಜಸ್ಟ್ ನಮ್ಮ ಆಫೀಸ್ ಬಂದು ವಿಸಿಟ್ ಮಾಡಿಬಿಟ್ಟು ಹೋದರು. ಈಗ ಎಲ್ಲ ರೀತಿ ಎಲ್ಲ ರೀತಿಯಲ್ಲೂ ಎಲ್ಲ ವಾರ್ಡಲ್ಲೂ ಸೌಮ್ಯ ರೆಡ್ಡಿಗೂ ಹಾಗೂ ರಾಮಲಿಂಗಾರೆಡ್ಡಿಗೂ ಅವರಿಗೆ ಒಂದು ನಡವಳಿಕೆಯಿಂದ ಅವರು ಭಾಳ ಚೆನ್ನಾಗಿ ಎಲ್ಲರ ಜನಗಳು ಸ್ಪಂದಿಸ್ತಾರೆ ರೀತಿಯಿಂದ ನಾ ಇದಕ್ಕಿಂತ ಉತ್ತಮವಾದ ಅಭ್ಯರ್ಥಿ ಯಾರೂ ಇಲ್ಲ ಅಂತ ಜನಗಳು, ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು, ಸುಮಾರು ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು. ಯಾಕಂದರೆ ಮೇಡಮು ಫಸ್ಟನ್ನೇ ನಮ್ಮ ಇದರಲ್ಲಿ ಮೆಂಬರ್ ಆಗಿದ್ದರು, ಎಲ್ಲಿ ಸೀನಿಯರ್ ಸಿಟಿಸನ್ ಮೆಂಬರ್ ಆಗಿದ್ದರು, ಪರಿಸರವಾದಿ ಆಗಿದ್ದರು. ಆ ಪರಿಸರವಾದಿಗಳು ಸೇರಿಸ್ಕೊಂಡು ಎಲ್ಲರನ್ನೂ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರು ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಪದ್ಮನಾಭನಗರದ ಹೈಯೆಸ್ಟ್ ಮತ ಜೊತೆಗೆ ಸೌತಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ ಅಂತ ನಾವೆಲ್ಲರನ್ನೂ ನಮ್ಮ ಲೀಡರ್ಗಳಾಗಿರ್ಬೋದು ಎಲ್ಲರೂ ಸೇರ್ಕೊಂಡು ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಆ ಕೆಲಸಕ್ಕೆ ಪ್ರತಿಫಲ ನಾಳೆ ಸಿಕ್ಕೇ ಸಿಗುತ್ತೆ ಅಂತ ನಾವೆಲ್ಲ ಯೋಚನೆ ಮಾಡ್ತಾಯಿದ್ದೀವಿ.
ಇಷ್ಟು ಸಮೀಕ್ಷೆಯಲ್ಲೂ ಇಷ್ಟು ಚುನಾವಣೆಗಳು ನಡೆದು ಈ ಸಮೀಕ್ಷೆಯಲ್ಲಿ ಸೌಮ್ಯ ರೆಡ್ಡಿ ಅವರಿಗೆ ಒಲವಿದೆ. ಸಮೀಕ್ಷೆಯಲ್ಲಿ ಎಲ್ಲ ಕಡೆನೂ ಅವ್ರಿಗೆ ಫಲಿತಾಂಶ ಜಾಸ್ತಿ ಇದೆ. ಏನು ಹೇಳ್ತೀರಾ ಸರ್?
ಸೌಮ್ಯ ರೆಡ್ಡಿಯವರು ಒಂದು, ಯಾಕಂದರೆ last time M L A ಇದ್ದಾಗ ಸಮೇತ ಅವ್ರಿಗೆ ಅವ್ರ ಬಲ್ ಅವ್ರ ಬಗ್ಗೆ ಎಲ್ಲೇ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ, ಯಾವುದೂ ಇಲ್ಲ, ಯಾವ ಜನಗಳ ಜೊತೆ ಬೆರೆಸ್ಕೊಂಡು ಹೋಗ್ತಾರೆ ರೀತಿಯಿಂದ ಆ ಎಮ್ಮನಿಗೆ ಅಂತ ಒಂದು ನಾಲ್ಕೈದು ಪರ್ಸೆಂಟ್ ವೋಟ್ ಜಾಸ್ತಿ ಆಗಿದೆ ಟೋಟ್ಲಲ್ಲಿ. ಇನ್ನು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ನಿಂತಿರೋದ್ರಿಂದ ಅವರು ಎಂಟು ಸಲ, ಈಗ ಎಂಟು ಸಲದಲ್ಲಿ ಐದು ಸಲ ಮಿನಿಸ್ಟರ್ ಆಗಿದ್ದಾರೆ ಅವರು. ಅವ್ರಿಗೂ ಅಂತ ಒಂದು ಘನತೆ ಇದೆ. ಆದ್ದರಿಂದ ಅವ್ರಿಗೆ ಒಂದು ಸ್ವಲ್ಪ ಎಲ್ಲ ಜನಗಳ ಥರ ನೋಡೋ ಇರೋದ್ರಿಂದ ಹೈಯೆಸ್ಟ್ ವೋಟ್ ಅವರಿಬ್ಬರಿಂದನೂ ಸ್ವಲ್ಪ ಹೈಯೆಸ್ಟ್ ವೋಟ್ ಬರುತ್ತೆ. ಇನ್ನು ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಪಕ್ಷದ ಐದು ಪ್ರಣಾಳಿಕೆ ಏನಿದೆ, ಈಗ ಆ ಐದು ಪ್ರಣಾಳಿಕೆ ಜೊತೆಗೆ ಎಲ್ಲನೂ ಮ ಕ್ಲಿಯರ್ ಆಗಿದೆ. ಜೊತೆಗೆ ಮನೆಗೆ ಒಂದು ಲಕ್ಷ ಈಗ ಹೊಸ ಸ್ಕೀಮ್ ಏನಿದೆ, ಆ ಸ್ಕೀಮೆಲ್ಲ ನೋಡಿಬಿಟ್ಟು ಜನಗಳೆಲ್ಲ ಓಟ್ ಹಾಕ್ತಾರೆ ಅಂತ ಭಾವಿಸ್ತೇವೆ. ಆದ್ದರಿಂದ ಪ್ರತಿಯೊಬ್ಬರನ್ನು ಕ್ರ ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಮೂರು ಸೌಮ್ಯ ರೆಡ್ಡಿಯವರಿಗೆ ಮತದಾನ ನೀಡಿ ಹಾಗೂ ನಮ್ಮ ರಾಮಲಿಂಗಾರೆಡ್ಡಿಯವರ ಮಗಳಾದ ಸೌಮ್ಯ ರೆಡ್ಡಿಯನ್ನು ಬೆಂಬಲಿಸಿ ನಮ್ಮ ಪಾರ್ಟಿ ದಕ್ಷಿಣ ಲೋಕಸಭೆ ಅಭ್ಯರ್ಥಿಯಾದಂಥ ಸೌಮ್ಯ ರೆಡ್ಡಿಯವ್ರನ್ನ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯವರು, ಪಾರ್ಟಿ ಆದೇಶದೊಂದಿಗೆ ಪ್ರತಿಯೊಬ್ಬರು ಅವರ ನಡೆ ನೋಡಿ ಗೆಲ್ಲಿಸಬೇಕು ಅಂತ ಕೇಳ್ತೀನಿ.